ಫೈವ್ ಸ್ಟಾರ್ ಹೋಟೆಲ್ ಒಮ್ಮೆ ಕರ್ಕೊಂಡು ಹೋಗ್ರಿ, ಒಮ್ಮೆ ಸಣ್ಣದ ಹೋಟೆಲ್ ಒಂದು ಕರ್ಕೊಂಡು ಹೋಗ್ರಿ. ಆ ಮಗುಗೆ ಕೇಳ್ರಿ, ಫೈವ್ ಸ್ಟಾರ್ ಹೋಟೆಲ್ ಅಂದ್ರೆ ಹೆಂಗಿತ್ತು, ಬೀದಿಯಲ್ಲಿ ಡಬ್ಬೆಯಲ್ಲಿರುವಂತಹ ಹೋಟೆಲ್ ಹೆಂಗಿತ್ತು ಅಂತ ಕೇಳಿದ್ರೆ ಆ ಮಗು ಹೇಳುತ್ತೆ. ಹಾಗಾದ್ರೆ ನಿನ್ನ ಜೀವನದಲ್ಲಿ ಯಾವುದು ಮುಖ್ಯ? ಡಬ್ಬೆಯಲ್ಲಿ ದೋಸೆ ಊಟ ಮಾಡಬೇಕು ಅಥವಾ ಡಬ್ಬೆಯಲ್ಲಿ ಕೆಲಸ ಮಾಡಬೇಕು ಅಥವಾ ಫೈವ್ ಸ್ಟಾರ್ ಹೋಟೆಲ್ ಅಲ್ಲಿ ಬದುಕ್ಬೇಕು ಅಥವಾ ಇರ್ಬೇಕಂತ ಆ ಮಗುವಿಗೆ ಅರ್ಥೈಸಿ. ಅವಾಗ ಅನಿಸ್ತದೆ, ಓ ಫೈವ್ ಸ್ಟಾರ್ ಹೋಟೆಲ್ ಅಂದ್ರೆ ಏನು, ಸಾಮಾನ್ಯ ಜನ ಹೋಟೆಲ್ ಅಂದ್ರೆ ಏನು? ಹಾಗಾದ್ರೆ ನಮ್ಮ ಮಗು ಯಾವ ಲೆವೆಲ್ಗೆ ಬೆಳ್ಕೊಳ್ಬೇಕು ಅನ್ನೋ ಒಂದು ವಿಚಾರವನ್ನ ಬಿತ್ತ ಹೋಗ್ರಿ ಅಷ್ಟೇ. ಅನುಕೂಲ ಮಾಡಿಕೊಡಿ. ಇನ್ನೇನು ಹನ್ನೆರಡು ವರ್ಷ ಆದ್ಮೇಲೆ ಹದಿಮೂರು ಟೀನ್ ಏಜ್ ಅಂತ ಸ್ಟಾರ್ಟ್ ಆಗ್ತದೆ, ತರ್ಟೀನ್ ಫೋರ್ಟೀನ್ ಫಿಫ್ಟೀನ್ ಅಂತ ಅದೇ ಹರಿಯ. ಅಲ್ಲಿ ಮಗು ಸಿಡುಕು ಬರುತ್ತೆ, ತಂದೆ ತಾಯಿಗಳಿಗೆ ರೆಸ್ಪೆಕ್ಟ್ ಮಾಡೋದಿಲ್ಲ. ಅವಾಗ ಸ್ವಲ್ಪ ಗಂಭೀರವಾಗಿ ಮಾತಾಡ್ತಾನೆ, ಹೀಗೋ ಸೊಕ್ಕುವಂತ ನೋಡಿ ಅಂತ ನಾವು ಅಂತೀವಿ. ಅದು ಹಂಗ ಅನ್ಕೋಬೇಡಿ. ನಿಸರ್ಗದಲ್ಲಿ ಆಗುವ ಬದಲಾವಣೆಗಳು, ದೈಹಿಕವಾಗಿ ಬದಲಾವಣೆಗಳಾಗ್ತವೆ, ಮಾನಸಿಕವಾಗಿ ಬದಲಾವಣೆಗಳಾಗ್ತವೆ. ಆ ಬದಲಾವಣೆಗೆ ನೀವು ಸಹಕರಿಸ್ಬೇಕಷ್ಟೇ. ನಾವಿಲ್ಲಿ ಪಠ್ಯ ಚಟುವಟಿಕೆಗಳನ್ನು ಕಲಿಸೋದ್ರಲ್ಲಿ ಇರ್ತೀವಿ. ನೀವು ಮನೆಯಲ್ಲಿ ಆ ಮಗುವಿನ ಜೊತೆಗೆ, ಈಗ ಮಗು ನಿಮ್ ಜೊತೆಗೆ ಏನ್ ಬಯಸ್ತದೆ? ಒಳ್ಳೆ ಊಟ ಬಯಸ್ತದೆ, ಆಮೇಲೆ ಒಂದಿಷ್ಟು ಆಟ ಬಯಸ್ತದೆ ಅಷ್ಟೇ. ಮಗು ಚೆನ್ನಾಗಿ ಊಟ ಮಾಡಿಸಿ ಮಗುವಿನ ತರ ಆಟ ಆಡಿ ನೀವು ಅಂದಾಗ ಮಾತ್ರ ಮಗು ನಿಮ್ಮನ್ನು ಇಷ್ಟಪಡ್ತದೆ. ಒಂದ್ ವೇಳೆ ಆ ಮಗು ನಿಮ್ಮಲ್ಲಿ ಆಟನೇ ಇಲ್ಲ ಏನಲೇ ಸುಮ್ಮನೆ ಆ ಕಡೆ ಹೋಗು ಅಂದ್ಬಿಟ್ರೆ ಮಗು ಹೊರಗೋಗುತ್ತೆ. ಹೊರಗೋದಾಗ ಅಲ್ಲಿ ಏನಾಗತ್ತೆ, ಫ್ರೆಂಡ್ಸ್ ನಲ್ಲಿ ಆಟ ಸಿಗುತ್ತೆ, ಅಲ್ಲಿ ಬೇರೆ ಚಟುವಟಿಕೆಗಳು ಸಿಗ್ತವೆ, ಅಲ್ಲಿ ಇಷ್ಟ ಆಗ್ತದೆ, ನೀವು ಕಷ್ಟ ಆಗ್ತೀರ. ಅವಾಗ ನಿಮ್ಮನ್ನ ಬಿಡಕ್ ಇಷ್ಟ, ನಿನ್ನ ನಿಮ್ಮನ್ನ ಬಿಡುತ್ತೆ ನಾವು ಮಗು ನಿಮ್ಮನ್ನ ಅವಾಯ್ಡ್ ಮಾಡ್ತದೆ. ಯಾಕಂದ್ರೆ ಆ ಮಗುವಿಗೆ ಬೇಕಾಗಿರುವಂತ ಅಂಶಗಳು ನಿಮ್ಮಲ್ಲಿ ಸಿಗ್ತಾ ಇಲ್ಲ. ನೀವು ಯಾಕಂದ್ರೆ ಅವಾಯ್ಡ್ ಮಾಡ್ತಾ ಇದ್ರಿ, ಹೊರಗೆ ಹೋಗಂತಿದ್ರಿ, ಮೊಬೈಲ್ ಕೊಡಿಸ್ತಾ ಇದ್ರಿ, ಟಿವಿ, ಹಲವಾರು ವಿಚಾರಗಳಲ್ಲಿ ಮಗುವನ್ನ ಹತ್ತಿಕ್ಕುವಂತ ಕೆಲಸ ಆಗ್ತಿದೆ. ಹಾಗಾಗಿ ದಯಮಾಡಿ ತಾವುಗಳು ಎಲ್ಲ ಹಂತದಲ್ಲಿ ಮಗುವನ್ನ ಬೆಳೆಸ್ರಿ, ಮಗುವಿನಲ್ಲಿ ಮಗುವಾಗಿರ್ರಿ, ಜ್ಞಾನಾರ್ಜನೆಗೆ ಬೇಕಾದ ಅಂಶಗಳನ್ನ ಹುಡುಗ ಬಿತ್ಕೊಳ್ತಾ ಹೋಗ್ರಿ. ನಮ್ಮನ್ನ ಸ್ವಲ್ಪ ಆದಷ್ಟು ನೋಡಿ, ಇತ್ತೀಚಿನ ದಿನಗಳಲ್ಲಿ ಮಕ್ಕಳಲ್ಲಿ ನಾವು ನೋಡ್ತಾ ಇದ್ವಿ, ಏ ನಮ್ಮಪ್ಪ ಬೇರೆ ಯಾವ್ದಾದ್ರು ರೊಕ್ಕ ಕೊಡ್ತಾನ್ರಿ ಸ್ಕೂಲ್ ಫೀಸ್ ಅಂದ ತಕ್ಷಣನೇ ಏ ಹೋಗಲೇ ಹೇಳ್ಕೋ ನಿಮ್ಮ ಮಾಸ್ತರ್ ಮುಂದಿನ ತಿಂಗಳು ಕೊಡ್ತೀವಿ. ಆ ಮಗುವಿನ ಮನಸ್ಸಿನ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ? ಆ ಮಗು ಏನ್ ದುಡಿತದ? ನಾವು ಕೇಳೋದ್ರಿಂದ ಅದನ್ನು ಫೀಸ್ ಕಟ್ತದ? ಇಲ್ಲಲ್ಲ. ಆ ಮಗುವಿನ ಮನೆಯಲ್ಲಿ ಬೈಬೇಡಿ. ಯಾವುದೋ ಜಾತ್ರೆ ಜಮಾತ್ರೆಗೆ ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಿ, ಮಗುವಿನ ವಿದ್ಯಾಭ್ಯಾಸಕ್ಕೆ ಒಂದಿಷ್ಟು ಕೊಡಕ್ಕೆ ನಿಮ್ಗೆ ಏನಾಗ್ತದೆ? ನೀವು ಗಳಿಸೋದಾದ್ರೆ ಎದೆ ಎದಕ್ಕೆ ಕಳಿಸ್ತಾ ಇದ್ರಿ? ಮಗುವಿನ ಮಗುವಿನ ವಿದ್ಯಾಭ್ಯಾಸಕ್ಕಾಗಿಲ್ಲ, ಮಗುವಿನ ಖುಷಿಯಾಗಿ ತಾನೇ ನೀವು ಮಾಡ್ತಾ ಇರೋದು. ಅಂದಾಗ ಮಗುವಿನ ವಿದ್ಯಾಭ್ಯಾಸ ಅದರ ಖುಷಿಗೆ ಹೆಚ್ಚಿಗೆ ಬೆಲೆ ಕೊಡಿ. ಯಾವುದೋ ಕಾರ್ಯಕ್ರಮಗಳಿಗೆ ಖರ್ಚು ಮಾಡೋದಕ್ಕಿಂತ ಮಗುವಿನ ವಿದ್ಯಾಭ್ಯಾಸಕ್ಕೆ ಖರ್ಚು ಮಾಡಿ, ಆ ಮಗುವನ್ನ ಒಂದು ಸಂಪತ್ತಾಗಿ ಮಾಡಿ. ನನಗೀಗ ಸಮಾಧಾನಿ ಅನ್ನುವಂತ ನನ್ನ ಸ್ಟೂಡೆಂಟ್ ಈಗ ನನಗೆ ಹೇಳಿದ, ಗೊತ್ತಿಲ್ಲ ನನಗೆ.
ಇಂಥವ್ರು ಸಾಕಷ್ಟು ಜನ ಬೆಳೆದಾರೆ. ಭಾರತದ ಏಮ್ಸ್ ಮೆಡಿಕಲ್ ಅಂತಿದೆಯಲ್ಲ, ಆ ಮೆಡಿಕಲ್ ಅಲ್ಲಿ ಚೇರ್ಮನ್ ನಮ್ಮ ಸ್ಟೂಡೆಂಟ್ ಆಗಿದ್ದಾರೆ. ಜರ್ಮನಿಯಲ್ಲಿ ದೊಡ್ಡ ಇಂಜಿನಿಯರ್, ಒಂದು ತಾಸಿಗೆ ಆರ್ನೂರು ಕಿಲೋಮೀಟರ್ ವೇಗದಲ್ಲಿ ಓಡುವಂತ ಕಾರು ಮತ್ತು ಬೈಕ್ ಅನ್ನು ಕಂಡುಹಿಡಿದ್ರೆ ಅವನು ನಮ್ಮ ವಿದ್ಯಾರ್ಥಿ. ಫ್ರಾನ್ಸ್ ದೇಶದಲ್ಲಿ ಒ- ದೊಡ್ಡ ಸೈಂಟಿಸ್ಟ್ ಲೀಸ್ಟ್ ಅಲ್ಲಿ ಕುಮಾರಸ್ವಾಮಿ ಅಂತ ನಮ್ಮ ಹುಡುಗನ ಹೆಸರು ಹಾಕಿದೆ. ಮೊನ್ನೆ ನಂಗೆ ಫೋಟೋ ಹಾಕ್ತಾನೆ ನಮ್ಮ ಮಗು. ಹೀಗೆ ನಮ್ಮ ಮಕ್ಕಳು ಒಂದಲ್ಲ ಎರಡಲ್ಲ ಸುಮಾರು ಬೆಳೆದಿವೆ. ಮೊನ್ನೆ ನಾನು ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರಿಗೆ ಹೋದಾಗ ಫುಟ್ಪಾತ್ ಮೇಲೆ ಊಟ ಮಾಡ್ತಾ ಇದ್ದೆ. ಒಂದು ಬಿ ಎಂ ಡಬ್ಲ್ಯೂ ಕಾರ್ ಬರ್ತದೆ. ಅಲ್ಲಿ ಅಕ್ಕ ಮಹಾದೇವಿ ಅಂತ ಒಂದು ಹುಡುಗಿ, ನಮ್ಮ ಸ್ಟೂಡೆಂಟ್, ಏನ್ ಸರ್ ನೀವು ರಸ್ತೆ ಮೇಲೆ ನಿಂತು ಊಟ ಮಾಡೋದ, ನಮ್ಮ ಮನೆಗೆ ಬನ್ನಿ ಸರ್. ಅದ್ ನಾನು ಏನ್ ಮಾಡ್ತಿದ್ದೆ ಅವನ ಅಂತ ಕೇಳಿದೆ. I B M institute ಅಲ್ಲಿ ಚೇರ್ಮನ್ ಆಗಿದ್ದೀನಿ ಸರ್, ದೊಡ್ಡ ಉದ್ಯೋಗದಲ್ಲಿ ಕೆಲಸ ಮಾಡ್ತೀನಿ. ಯಾವ ಮಕ್ಕಳಲ್ಲಿ ಏನಿದೆ ಅನ್ನುವಂಥದ್ದನ್ನ ನೀವು ಜಡ್ಜ್ಮೆಂಟ್ ಮಾಡಬೇಡ, ನಿಮ್ಗೆ ಆಗಲ್ಲ. ನಾನು ಹಾಗೆ ಸುಮಾರು ಇಪ್ಪತ್ತೈದು ವರ್ಷ ಆಯ್ತು ಈ ಸೇವೆಯಲ್ಲಿ ಸಲ್ಲಿಕೆ ಮಾಡ್ತಾ ಇದ್ದೇನೆ. ಯಾವ ಹುಡುಗರು ಏನಂತ ನನಗೂ ಗೊತ್ತಾಗಿಲ್ಲ. ಇವತ್ತು ಸಾಕಷ್ಟು ಹೊಡಿಸ್ಕೊಂಡು ಹುಡುಗರು ದೊಡ್ಡ ದೊಡ್ಡವರಾಗ್ಯಾರ ಇವತ್ತು. ಹಾಗೆ ಬೆಳ್ಕೊಂಡಂತ ಮಕ್ಕಳ ಭವಿಷ್ಯ ನಿಮ್ ಕೈಯಲ್ಲಿ ಮತ್ತು ನಮ್ಮ ಕೈಯಲ್ಲಿದೆ. ನಾವು ಸಹಕಾರ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳುತ್ತೆ. ಸಮಯದ ಅಭಾವ ಇದೆ. ತುಂಬಾ ಧನ್ಯವಾದಗಳು.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.